ಡಿಎಚ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಗಾಂಧಿನಗರ ವಲಯದ ಉಪ್ಪಾರಟ್ಟಿ ಕಾರ್ಯಕ್ಷೇತ್ರದಲ್ಲಿ ಮಾತ್ರ ಶ್ರೀ ಹೇಮಾವತಿ ಹಾಗೂ ಪೂಜ್ಯರ ಆಶೀರ್ವಾದಗಳೊಂದಿಗೆ ಶ್ರೀ ನಂದಗೋಕುಲ ಜ್ಞಾನ ವಿಕಾಸ ಕೇಂದ್ರದಲ್ಲಿ ಬೀದಿ ನಾಟಕ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಚಾರುಮತಿ ಮೇಡಂ ಮುಖ್ಯ ಶಿಕ್ಷಕರು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಮುತ್ತುರಾಜ್ ಮತ್ತು ಸಾಕ್ಷಿ ಕಲಾ ತಂಡ ವತಿಯಿಂದ ಜಾಗೃತಿ ಬೀದಿ ನಾಟಕವನ್ನ ಏರ್ಪಡಿಸಲಾಗಿತ್ತು. ಕರ್ನಾಟಕದಲ್ಲಿ ನೀರಿನ ಸಂರಕ್ಷಣೆ, ಶಿಕ್ಷಣ, ಬಾಲ್ಯ ವಿವಾಹ ಹಲವು ಕಾರ್ಯಕ್ರಮ ಕುರಿತು ನಾಟಕ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ವಲಯದ ಮೇಲ್ವಿಚಾರಕರಾದ ಲಕ್ಷ್ಮಿ ಮೇಡಂ, ತಾಲೂಕು ಆಡಿಟರ್ ಉಮೇಶ್, ಜ್ಞಾನ ವಿಕಾಸ ಕೇಂದ್ರದ ಸಮನ್ವಯ ಅಧಿಕಾರಿಗಳು ಭವಾನಿ ಮೇಡಂ, ಸೇವಾ ಪ್ರತಿನಿಧಿ ಲತಾ ಹಾಗೂ ಕೇಂದ್ರದ ಎಲ್ಲ ಸದಸ್ಯರು ಹಾಜರಿದ್ದರು.
ಓಂ ಶಾಂತಿ ಶಾಂತಿ ಶಾಂತಿ.